ಅನುದಾನ ವಿಚಾರವಾಗಿ ಕಾಂಗ್ರೆಸ್ ಶಾಸಕರು ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಿರುವ ಹಿನ್ನೆಲೆಯಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ಮಾತನಾಡಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸುಳ್ಳು ಹೇಳುವವರಿಗೆ ನೂರು ದಾರಿ, ನಿಜ ಹೇಳುವವರಿಗೆ ಒಂದೇ ದಾರಿ. ನಾನು ಜೂನ್ 17ರಂದು 50 ಕೋಟಿ ಅನುದಾನವನ್ನ ಕೇಳಿದ್ದೆ. ಮಂಜೂರು ಮಾಡಲು ಸಿಎಂ ಶಿಫಾರಸನ್ನ ಮಾಡಿದ್ದಾರೆ. ಅನುದಾನಕ್ಕಾಗಿ ಮನೆಯಲ್ಲಿದ್ದುಕೊಂಡು ಸಿಎಂಗೆ ಪತ್ರ ಕೊಟ್ಟರೆ ಏನು ಕೂಡ ಆಗುವುದಿಲ್ಲ. ಶಾಸಕರು ತಮ್ಮ ಪಿಎ ಕಡೆಯಿಂದ ಪತ್ರ ಕೊಟ್ಟು ಕೆಲಸ ಆಗಿಲ್ಲ ಅಂದ್ರೆ ಹೇಗೆ ಎಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ಪತ್ರ ಕೊಟ್ಟ ಮೇಲೆ ಸಿಎಂ ಹಾಗೂ ಸಂಬಂಧಪಟ್ಟ ಮಂತ್ರಿಗಳ ಹತ್ತಿರ ತೆರಳಿ ಫಾಲೋ ಅಪ್ ಅನ್ನ ಮಾಡಬೇಕು. ಸುಮ್ಮನೆ ಮನೆಯಲ್ಲಿದ್ದುಕೊಂಡು ಮಾತನಾಡಿದ್ರೆ ಆಗೋದಿಲ್ಲ ಎಂದು ಕೋಲಾರ ಶಾಸಕ ಇದೀಗ ಹೇಳಿಕೆಯನ್ನ ನೀಡಿದ್ದಾರೆ. ಗಾಂಧೀಜಿ ಫಿಲ್ಮ್ ಹಾಕಿದ್ರೆ ದೇವರಾಣೆ ಯಾರು ಕೂಡ ನೋಡಲ್ಲ ಎಂದು ಕೋಲಾರದಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೇಶ ಹೇಗಾಗಿದೆ ಅಂದ್ರೆ ಫಿಲ್ಮ್ ಥಿಯೇಟರ್ನಲ್ಲಿ ಗಾಂಧೀಜಿ ಫಿಲ್ಮ್ ಹಾಕಿದ್ರೆ ಯಾರು ಕೂಡ ನೋಡೋದಿಲ್ಲ. ಅದೇ ಓಂ ರಕ್ತ ಚರಿತ್ರೆ ಹಾಕಿ ಒಂದು ಲಾಂಗ್ ಹಾಕಿದ್ರೆ ಟಿಕೆಟ್ಗೆ ಹೊಡೆದಾಡ್ಕೊಂಡು ಸತ್ತು ಹೋಗ್ತಾರೆ ಅಂತ ಶಾಸಕ ತಿಳಿಸಿದ್ದಾರೆ.